ಈಗ M L C ಸಚಿವರು.
ಚವಾಣ್ ಹಾಗೂ ಈ ಇತರ ಸದಸ್ಯರುಗಳು.
ನಾಮಪತ್ರ ತೆಗೆದುಕೊಂಡು ಹೋಗಿ ನಾಮಪತ್ರವನ್ನು ಸಲ್ಲಿಸಿದ್ದೇನೆ ಮತ್ತು ಅದರ ಪ್ರಕಾರ ಆ, ಸ್ವೀ ಸ್ವೀಕೃತ ಪತ್ರವನ್ನು ತಗೊಂಡು ವಾಪಸ್ ಬಂದಿದ್ದೇನೆ. ಇನ್ನು ಮುಂದೆ ಪ್ರಕ್ರಿಯೆ ಒಂದು ಗಂಟೆಗೆ ಪ್ರಕ್ರಿಯೆ ಚಾಲೂ ಆಗ್ತದೆ. ಆಮೇಲೆ ಏನಾಗ್ತದೆ ನೋಡಬೇಕು ಭವಿಷ್ಯ. ರಿಸಲ್ಟ್ ತಾರೀಕು ಇಪ್ಪತ್ತೊಂಬತ್ತರಂದು ರಿಸಲ್ಟ್ ಆಗ್ತದೆ. ಅಲ್ಲಿವರೆಗೆ ಕೋ- high court high court result ಅನ್ನು ಅನೌನ್ಸ್ ಮಾಡಬಾರ್ದು ಅಂತ ಹೈಕೋರ್ಟ್ ಸೂಚನೆ ಕೊಟ್ಟದೆ. ಅದನ್ನ ಅದರ ಪ್ರಕಾರ ಇಪ್ಪತ್ತೊಂಬತ್ತನೇ ತಾರೀಕಿಗೆ ರಿಸಲ್ಟ್ ಹೊರಬರ್ತದೆ. ಅಶೋಕ್ ನಾಮನ್, ಮಹಾನಗರ ಪಾಲಿಕೆ ಸದಸ್ಯರು, ವಾರ್ಡ್ ನಂಬರ್ ಎಂಟು.
ರಫೀಕ್ ಅಹಮದ್ ಖಾನೆ, ವಾರ್ಡ್ ನಂಬರ್ ಇಪ್ಪತ್ನಾಲ್ಕದ ಮೆಂಬರ್ ಇದ್ದೀನಿ ನಾನು. ಈಗ ಉಪಮೇಯರ್ದ ಸ್ಥಾನಕ್ಕೆ ನಾನು ನಾಮಿನೇಷನ್ ಕೊಟ್ಟು ಬಂದಿದ್ದೀನಿ. ನಾವು ಅಭಿವೃದ್ಧಿ ಕಡೆಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ ನಾವು ಕಾಂಗ್ರೆಸ್ ಎಲ್ಲ ಇದ್ ಮಾಡಾಕತ್ತೀವಿ. ಬಿಜೆಪಿ ಅವರು ನಮಗ ಆಮಿಷ ಒಡ್ಡಿದಾರ, ನೀವು ಬರ್ರಿ ನಮ್ ಕಡೆ, ನೀವ್ ಏನ್ ಹೇಳ್ತೀರಿ ಅದನ್ನೆಲ್ಲ ಇದ್ ಮಾಡ್ತೀವಿ. ಖರೆ ನಮ್ಗ ಆ, ನಮ್ಮ ವಾರ್ಡಿನ ಅಭಿವೃದ್ಧಿ ಒಂದ್ ಬಿಟ್ರ ಮತ್ ಬ್ಯಾರೆ ಏನು ಇದನ್ನಿಲ್ಲ, ಉದ್ದೇಶ ಯಾವ್ದು ಇದನ್ನಿಲ್ಲ. ಅದಕ್ಕೆ ನಾನು ಈಗ ಕಾ- ಕಾಂಗ್ರೆಸ್ ವತಿಯಿಂದ ನಾನು ಉಪಮೇಯರ್ಕ ಆ, ಸ್ಥಾನಕ್ಕ ನಾಮಿನೇಷನ್ ಕೊಟ್ಟು ಬಂದಿದ್ದೀನಿ. ದೇವರದ್ದು ಆಶೀರ್ವಾದದಿಂದ ಎಲ್ಲ ಒಳ್ಳೇದಾದ್ರೆ ಸಾಕು, ನಿಮ್ದೆಲ್ಲ ದವಾ ಇರ್ಲಿ. Okay, thank you.
ಇವತ್ತು ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ನಡೆದಿದೆ. ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ, ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು.
ಇವತ್ತು ಚುನಾವಣೆ ಏನು ಹೈಕೋರ್ಟ್ ಡಿಸಿಷನ್ ಆಗಿದೆ. ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರನ್ನು ಸಪರೇಟ್ ಇಡಬೇಕು, ಅವ್ರು ಕೌಂಟ್ ಮಾಡಬಾರ್ದು, ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂತೇಳಿ. ಇವತ್ತು ಅದಕ್ಕೆ ನಾವು ಬದುಕಿದ ಮುಂಚಿತವಾಗಿ ನಾವೇನು ಹೇಳಿದ್ವಿ ಅಂದ್ರೆ, ನಮ್ಮ ಉಪಾಧ್ಯಕ್ಷರು ದಿನೇಶ್ ಹಳ್ಳಿ ಅವರು ಒಂದು ಲೆಟರ್ ಕೊಡರು, ಯಾರು ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲಯಬಿಲಿಟಿ ಇದನ್ನ ಫೈಲ್ ಮಾಡಿಲ್ಲ. ಬಿ ಬಿ ಎಂ ಪಿ ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದು ತಿಂಗಳಲ್ಲಿ ಅವರು ಅಸೆಟ್ ಮತ್ತು ಅದನ್ನು ಫೈಲ್ ಮಾಡಿದ್ರೆ ಅವರ
ಮತ್ತೆ ಸರಸ್ವತಿ.
ಸದಸ್ಯತೆ ರದ್ದಾಗ್ತದೆ. ನಾವ್ ಹೇಳಿದೀವಿ, ಇದು ಹೈಕೋರ್ಟ್ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟು. ಇಲ್ಲಿ ಕಮಿಷನರು ಈಗ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇವರು ಸಲ್ಲಿಸಿಲ್ಲ ಇವತ್ತು ಸಹ ಅಸೆಟ್ ಮತ್ತು ಲಯಬಿಲಿಟಿ, ಹೀಗಾಗಿ ಇವ್ರ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೇಳಿ. ಸೊ ಹೀಗಾಗಿ ಇವರು ಸದಸ್ಯರಲ್ಲ, ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ, ಇವತ್ತು ಸಹ ಕಾನೂನಾತ್ಮಕವಾಗಿಲ್ಲ, ಮುಂದೂಡಬೇಕು ಅಂತ ಹೇಳಿದ್ವಿ. ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ವೋಟಿಂಗ್ ಮಾಡಿಸಿದ್ರು, ಎಲ್ಲಾನು ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಾನು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ಕೊತೀವಿ, ವೋಟರ್ಸ್ ಎಲ್ಲಾನು ಅದ್ರ ಪಾರ್ಟ್ ಆಫ್ ತಗೋತೀವಿ ಅಂತ ಹೇಳಿದ್ರು. ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ವೋಟಿಂಗ್ ಮಾಡಿಸಿ ಸಪರೇಟ್ ಇಟ್ಕೊಂಡಿದ್ದಾರೆ. ಉಪಾಧ್ಯಕ್ಷ ಬಂದ್ಮೇಲೆ ಅವರು ಕೈ ಎತ್ತಿಸುವಂತದ್ದು, ಪರನು ಕೈ ಎತ್ತಿಸಿದ್ರು, ವಿರೋಧನೂ ಅವರೆಲ್ಲರೂ ಕೈ ಎತ್ತಿದ್ರು ಉಪಮೇಯರ್ಗೆ ಉಪಮೇಯರ್ಗೆ ಮತ್ತು ಪರ ಮತ್ತು ವಿರೋಧ ಕೈ ಎತ್ತಿರಲ್ಲ, ಸಂದೋಲ ಅದಲ್ಲ, ಪ್ರಕ್ರಿಯೆ ಸರಿ ಇರಲಿಲ್ಲ.
ಟೋಟಲಿ ಪ್ರಕ್ರಿಯೆನೇ ಸರಿ ಇರಲಿಲ್ಲ, ಸರಿ ಇರಲಿಲ್ಲ.
ಹೀಗಾಗಿ ನಾವು ಅದನ್ನ ಚುನಾವಣೆಯನ್ನ ನಾವು ರದ್ದುಪಡಿಸಲಿಕ್ಕೆ ವಿನಂತಿ ಮಾಡಿದ್ವಿ.
ನಾವು ಅವ್ರು ಅನೌನ್ಸ್ ಆರ್ ಸಿ ಅವ್ರು ಅನೌನ್ಸ್ ಮಾಡಿದ್ದಾರೆ,
ಚುನಾವಣೆ ಇವತ್ತು ಈಗ ಈಗ ಆರ್ ಸಿ ಅವರು ಅನೌನ್ಸ್ ಮಾಡಿ ಚುನಾವಣೆಯನ್ನು ಮುಂದೂಡಲಾಗಿದೆ ಅಂತ ಹೇಳಿ.
ಮುಂದೂಡಿದೀವಿ ಅಂತ ಹೇಳಿದ್ದಾರೆ.
ಸರ್, ಮತದಾನಕ್ಕೆ ಹಾಕಿ ಕೊಟ್ಟಿದ್ದಾರೆ. ರವಿಕುಮಾರ್ ಅವರು ಹೇಳಿದ್ರು ಹೈಕೋರ್ಟ್ ಅಲ್ಲಿ ಏನಂದ್ರೆ ಮತದಾನಕ್ಕೆ ಹಾಕಿ ಕೊಟ್ಟಿದ್ದಾರೆ, ಆದ್ರೆ
ಅದು ಮತದಾನ ನೋಡಿ, ಅದು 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 ಆಯ್ತು ಈಗ, ಅದು ನ್ಯಾಯಾಲಯ ಬೇರೆ.
ನ್ಯಾಯಾಲಯದ ಇದು ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಕಮಿಷನರು ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ನ್ಯಾಯಾಲಯನೂ ಕ್ರಮ ಕೈಕೋಬಹುದು, ಕಮಿಷನರ್ ಸರ್ಕಾರಕ್ಕೆ, ಸರ್ಕಾರಕ್ಕೂ ಅಧಿಕಾರ ಇದೆ.
Right sir,
in between ಬಿಟ್ಟು ಹೇಳ್ತೀನಿ ನಾನು, ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದ್ದಾರೆ ಸರ್ಕಾರ, ಸರ್ಕಾರನೂ ಕೂಡ ಅದ್ರ ಮೇಲೆ ನಿರ್ಣಯ ತಗೋತಾರೆ
recording ಆಗಿದೆ.
yes sir,
ಕಾನೂನಾತ್ಮಕವಾಗಿ. ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ B B M P case ಎಲ್ಲ ಇದೆ, ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ.
ಅಕೌಂಟ್ಸ್ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ಲಲ್ಲ, ಅದ್ರ ಪ್ರಕಾರ ಸರ್ಕಾರ ಕೂಡ ನಿರ್ಣಯ ಮಾಡ್ತಾರೆ. ಸರ್ಕಾರಕ್ಕೂ ಕೂಡ ಹಕ್ಕಿದೆ.
okay,
ಬರೀ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ, ಅವ್ರಿಗೂ ಅಧಿಕಾರ ಇದೆ, ಮತ್ತು ಹೈಕೋರ್ಟ್ ಎಲ್ಲ ರೀತಿಯ ಅಧಿಕಾರ ಇದೆ. ಆ ಸರ್ಕಾರಕ್ಕೂ ಏನಿದೆ, ಕಮಿಷನರ್ ಪತ್ರ ಬರೆದಿದ್ದಾರೆ, ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೊಳ್ತಾರೆ. ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಪರ ವಿರೋಧಿ ಎರಡು ಕಡೆ ಕೈ ಮೇಲೆ ಚುನಾವಣೆಯನ್ನು ಮುಂದೂಡ್ತೀವಿ ಅಂತ ಗಲಾಟೆ ಗಲಾಟೆ ಚುನಾವಣೆ ಮುಂದೂಡಿ.
ಈಗ ಆರ್ ಸಿ ಅವರು ಹೇಳಿದ್ದಾರೆ
yes sir, thank you sir.
ಎರಡು ಮುಂದೂಡಿ.
ಎಲ್ಲ ಮೂವತ್ತೈದು.
ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಆದಂತ ಚುನಾವಣೆ ಅಧಿಕಾರಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಆದ ಚುನಾವಣೆ ಅಧಿಕಾರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ವಿಜಯಪುರ ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರದ ಚುನಾವಣೆ ಇತ್ತು. ಇವತ್ತು ಮೇಯರ್ ಚುನಾವಣೆ ಪ್ರಕ್ರಿಯೆಯನ್ನ ಸಂಪೂರ್ಣ ಮುಗಿಸಿದಾರ. ಉಪಮಹಾಪೌರದ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಪ್ರಾರಂಭದಾಗ ಸುಮಿತ್ರಾ ಜಾಧವ್ ಅಂತ ಹೇಳಿ ಹೆಸರು ಹೇಳಿದಾಗ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಇಪ್ಪತ್ನಾಲ್ಕು ಜನ ಕೈ ಎತ್ತು ಎತ್ತಿದಾರ. ಎರಡನೇದಾಗಿ ಕಾಣೆ ವಿರೋಧಿಸುವವರು ವಿರೋಧ ಅಂತಕೊಂಡು ಹೇಳಿ ಚುನಾವಣಾಧಿಕಾರಿ ಕೇಳಿದಾಗ ಅದಕ್ಕೂ ಭಾರತೀಯ ಜನತಾ ಪಕ್ಷದವರು ಕೈ ಎತ್ತಾರ. ಕೈ ಎತ್ತಿದ ತಕ್ಷಣನೇ ಚುನಾವಣಾಧಿಕಾರಿಗಳು ನನ್ನ ಮಾತಿನಿಂದ ತಪ್ಪಾಗ್ಯದ, ದೋಷ ಆಗ್ಯದ ಅಂತ ಅನ್ನುವಂಥ ಮಾತನ್ನು ಹೇಳಿದಾಗ ಅದನ್ನೇ ನೆಪವಾಗಿಟ್ಟುಕೊಂಡು ಕಾಂಗ್ರೆಸ್ಸಿನ ಸದಸ್ಯರು ಅಲ್ಲಿ ಒಳಗಡೆ ಗದ್ದಲ ಎಬ್ಬಿಸಿದಾರೆ. ಆ ಗದ್ದಲ ನೋಡಿಕೊಂಡು ಇಲ್ಲ ಇದು ಗದ್ದಲ ನಡೆದ ಅಂತ ತಿಳ್ಕೊಂಡು ಇಡೀ ಪ್ರಕ್ರಿಯೆಯನ್ನು ಹಾಗೆ ಬಿಟ್ಟಕ್ಕೆ ಚಂದ ಚುನಾವಣಾಧಿಕಾರಿಗಳು ಮೀಟಿಂಗ್ನಿಂದ ಓಡಿ ಹೋಗಿದ್ದಾರೆ. ಹೀಗಾಗಿ ಇದು ಒಂದು ಸಂವಿಧಾನ ವಿರೋಧಿ ನಡೆಯನ್ನ ಇವತ್ತು ಚುನಾವಣೆ ಅಧಿಕಾರಿ ಅನುಸರಿಸಿದ್ದು, ಇದು ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಇದರ ಖಂಡಿಸ್ತದ. ಇದರ ಹಿಂದೆ ಷಡ್ಯಂತ್ರ ಕಾಂಗ್ರೆಸ್ನ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರಿಗಳು ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇನ್ನೂ ಸಂಜೆ ಐದು ಗಂಟೆವರೆಗೆ ಚುನಾವಣೆ ಪ್ರಕ್ರಿಯೆ ಅದ. ಈ ಪ್ರಕ್ರಿಯೆ ಮುಗಿಸದೆ ಮಧ್ಯಾಹ್ನ ಬಿಟ್ಟು ಓಡಿ ಹೋಗಿರ್ತಕ್ಕಂಥದ್ದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇದರ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸ್ತದ. ಸಂಪೂರ್ಣ ಈ ಪ್ರಕ್ರಿಯೆ ಮುಗಿಯವರೆಗೆ ನಾವು ಈ ಧರಣಿಯನ್ನು ಬಿಡಂಗಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಧರಣಿಯನ್ನ ಪ್ರಾರಂಭ ಮಾಡ್ತಿದ್ದೇವೆ. ಸಂಪೂರ್ಣ ಈ ಪ್ರಕ್ರಿಯೆಯನ್ನು ಮುಗಿಸಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಅವರು ಅದನ್ನು ವರದಿಯನ್ನು ಕೊಡಬೇಕು. ಈಗ ಇಲ್ಲಿವರೆಗೆ ಚುನಾವಣೆ ಪ್ರಕ್ರಿಯೆ ಏನೇನಾಗ್ಯದ ಅದು ಸಂಪೂರ್ಣ ಅದನ್ನು ಪ್ರೊಸೀಡಿಂಗ್ ಕೊಡ್ಬೇಕಂತ ಅನ್ನುವಂಥ ಕಾರಣದಿಂದ ಒಳಗಡೆ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಎಲ್ಲ ನಾಯಕರು ಕೂಡ ಇವತ್ತು ಧರಣಿಯನ್ನ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಈಗ ಯಾವ ರೀತಿ ಕೈ ಎತ್ತಬೇಕಾಗೂ ಯಾವ ರೀತಿ ಕೈ ಎತ್ತಿಸಬಾರ್ದಿತ್ತು, ಎಲ್ಲಿ ಅದು ಸ್ಪಷ್ಟತೆ ಇಲ್ಲ ನಮ್ಗೆ.
ಪರ ಅಂತ ತಿಳ್ಕೊಂಡು ಹೇಳಿದಾಗ ಯಾರ ವ್ಯಕ್ತಿಗಳ ಪರ ಅಂತ ತಿಳ್ಕೊಂಡು ಹೆಸರು ಹೇಳ್ತಾರೆ. ಈಗ ಸುಮಿತ್ರಾ ಜಾಧವ್ ಅಂತ ಹೇಳಿದಾರೆ, ಅವ್ರ ಪರ ಎಷ್ಟು ಅಂತ ಕೇಳಿದಾಗ ಬಿಜೆಪಿ ಬೆಂಬಲಿಸಿದ ಬಿಜೆಪಿ ಸದಸ್ಯರು ಕೈ ಎತ್ತಿದ್ದಾರೆ. ಅದಕ್ಕೆ ಅದಕ್ಕೆ ಎಷ್ಟು ಸಂಖ್ಯೆ ಅಂತ ಹೇಳಿ ಕೌಂಟ್ ಮಾಡ್ಕೊಂಡು ಅದನ್ನ ಹೇಳ್ತಾರೆ. ಇಪ್ಪತ್ನಾಲ್ಕು ಜನ ಸದಸ್ಯರು ಕೈ ಎತ್ತಿದ್ದಾರೆ ಅವ್ರು. ಆಮೇಲೆ ಅವರಿಗೆ ಜಾಧವರಿಗೆ ವಿರೋಧ ಅಂತ ತಿಳ್ಕೊಂಡ ಹೇಳಿದಾಗ ಅದು ಬೇರೆ ಪಾರ್ಟಿಯವರು ಅದಕ್ಕೆ ವಿರೋಧ ಮಾಡ್ತಿದ್ರು ಏನ್ ಅನ್ನುವಂಥದ್ರ ಬಗ್ಗೆ ಇವರು ಕಾಣೆ ವಿರೋಧ ಅಂತಕೊಂಡು ಕೇಳಿದಾಗ ಕಾಣೆಯವರಿಗೆ ವಿರೋಧಿಸುವವರು ಬಿಜೆಪಿ ಇಪ್ಪತ್ನಾಲ್ಕು ಜನ ಕೈ ಎತ್ತಿದಾರೆ ಅದಕ್ಕ. ಹೀಗಾಗಿ ಅದನ್ನ ದೋಷ ಮಾಡಿದವರು ಚುನಾವಣೆ ಅಧಿಕಾರಿ, ಅದನ್ನು ಕೂಡ ಅವ್ರು ಒಪ್ಕೊಂಡಿದ್ದಾರೆ. ನನ್ನಿಂದ ದೋಷ ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅದೇ ಒಂದು ಕಾರಣ ಇಟ್ಟುಕೊಂಡು ಈ ಕಾಂಗ್ರೆಸ್ ಸದಸ್ಯರೆಲ್ಲ ಗದ್ದಲ ಎಬ್ಬಿಸಿದಾರೆ. ಅದನ್ನ ಕಾರಣ ನೀಡ್ಕೊಂಡು ಇಡೀ ಚುನಾವಣೆ ಪ್ರಕ್ರಿಯೆಯನ್ನ ಹಾಗೆ ಬಿಟ್ಟು ಕೇಸಿಂದ ಅವರು ಓಡಿ ಹೋಗಿದ್ದಾರೆ. ಹೀಗಾಗಿ ಈ ಪ್ರಕ್ರಿಯೆ ಇನ್ನೂ ಐದುವರೆಗೆ ಐದು ಗಂಟೆವರೆಗೆ ಸಮಯ ಇತ್ತು. ಅವ್ರು ಇದ್ದಿದ್ದನ್ನು ಮುಗಿಸ್ಕೊಂಡು ಹೋಗ್ಬೇಕಾಗಿತ್ತು. ಇದರ ಒಳಗೆ ಷಡ್ಯಂತ್ರ ಅಡಿಗೆ ಅದು. ಇದಕ್ಕ ಕಾಂಗ್ರೆಸ್ನ ಸಚಿವರ ಒಂದು ಒತ್ತಾಯ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಈ ರೀತಿ ಇದನ್ನ ನಡುವ ನಡುವೆಯನ್ನ ನಡೆಸಿದ್ದಾರೆ. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ.
ನಡವಳಿಕೆ ಕಾಪಿ ನೀವು ಕೇಳಾಕ್ತೀರಿ,
ಕೇಳಕತ್ತೀವಿ ಕಂಪ್ಲೀಟ್ ಇಡೀ ಚುನಾವಣೆ ಪ್ರಕ್ರಿಯೆ ಏನು ಅದನ್ನ ಮುಗಿಸ್ಬೇಕಂತ ಒತ್ತಾಯ ಮಾಡಕತ್ತೀವಿ ನಾವು.
ಅದು ಕೊಟ್ಟಿಲ್ಲ ಇನ್ನು.
ಪ್ರಕ್ರಿಯೆಯನ್ನು ಇನ್ನೂ ಇಲ್ಲ, ಪ್ರಕ್ರಿಯೆ ಕಂಪ್ಲೀಟ್.
ಮೇಯರ್ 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 ಸ್ಥಾನದಿಂದ ನಿಮ್ಮಿಂದ ಯಾರು ಸ್ಪರ್ಧೆ ಮಾಡಿದ್ರು?
ಎಂ ಎಸ್ ಕರಡಿ ಅಂತೇಳಿ ಇಪ್ಪತ್ನಾಲ್ಕು ಮತಗಳು
ಅವ್ರಿಗೆ ಎಷ್ಟು ಮತಗಳು ಬಿದ್ದಿದೆ? ಇಪ್ಪತ್ನಾಲ್ಕು ಮತ. ನಿಮ್ ಪಾರ್ಟಿ ಅಲ್ದೇ ಪಕ್ಷೇತರ ಎಷ್ಟು ನಿಮಗೆ ಬೆಂಬಲ?
ಉಪಮೇಯರ್.
ಅವ್ರಿಗೆ ಇಪ್ಪತ್ತು ಅಂತ ಹೇಳಿದಾರೆ.
ಅದೇ ಮೂರು ಜನ ಪಕ್ಷೇತರರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ.
ಬೆಂಬಲ ಕೊಟ್ಟಿದ್ದಾರೆ.
ಅವ್ರು ಯಾರ್ಯಾರು ಸರ್ ಅವರು?
ಅವರು ಈಗಾಗಲೇ ಮೂರು ಜನ ಸದಸ್ಯರು, ಜಾಧವ್ ಅಂತ ಅನ್ನುವಂಥದ್ರು ಒಬ್ರು ಪಕ್ಷೇತರದಿಂದ ಬಂದಂತವ್ರು, ಇನ್ನೂ ಇಬ್ಬರು ಬಂದಿದ್ದಾರೆ. ಅವ್ರ ಹೆಸರನ್ನ
ಅವ್ರ ಹೆಸರು ಸರ್?
ಟೋಟಲ್ ನಿಮ್ದು ಇಪ್ಪತ್ನಾಲ್ಕು ಜನ ಇದ್ದಾರೆ ಸರ್.
ಇಪ್ಪತ್ನಾಲ್ಕು.
ಇದು ನೀವು ಕೋರ್ಟ್ಗೂ ನೀವು ಹೋಗ್ತೀರಿ? ನೀವು ಇಲ್ಲಿ ಆಗಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗ್ತೀರಿ?
ಅಲ್ಲ, ಈಗ ಆಲ್ರೆಡಿ ವಿಷಯನೇ ಕೋರ್ಟ್ನಾಗ ಪೆಂಡಿಂಗ್ ಅದ ರೀ.
ಹಾ, ಅಲ್ಲ, ಇದು ಇದು ಪ್ರಕ್ರಿಯೆ ವಿರುದ್ಧ ಕೋರ್ಟ್ಗೆ ಹೋಗೋ ಸಾಧ್ಯತೆ ಇರ್ತದೆ.
ಈಗ ಈಗ ಅವ್ರು ಏನೇನು ಕೊಡ್ತಾರ, ಅದು ಏನೇ ಚುನಾವಣಾ ಪ್ರಕ್ರಿಯೆ ಅದಕ್ಕೆ ಮುಗಿಸ್ಬೇಕಂತ ಅನ್ನೋದ್ರ ಬಗ್ಗೆ ನಮ್ಗೆ ಒತ್ತಡ ಅದ. ಅವ್ರು ಇನ್ನೂ ಸಂಜೆ ಐದು ಗಂಟೆವರೆಗೆ ಅವ್ರು ಏನೇ ನಡೆಯನ್ನು ಅನುಸರಿಸ್ತಾರ, ಅದನ್ನೆಲ್ಲ ನೋಡ್ಕೊಂಡು ನಾವು.
ನಡವಳಿಕೆ ಏನ ಆಧಾರದ ಮೇಲೆ ಮುಂದೆ ಕ್ರಮ ತಗೋತೀರಿ?
ಸರ್, ಈಗ ಜೆ ಡಿ ಎಸ್ ಅವರು ಸಹಿತ ನೀವು ಸಪೋರ್ಟ್ ಮಾಡ್ಬೇಕಾಯ್ತು. ಒಬ್ರು ಸದಸ್ಯರು ಅವ್ರು ಬಂದಿದಾರ ಅಥವಾ ಇಲ್ಲ?
ಅಲ್ಲ, ಅವ್ರು ಬಂದಿಲ್ಲ. ಅವರು ನಮ್ಗೆ ಸಪೋರ್ಟ್ ಬೆಂಬಲ ಮಾಡಿಲ್ಲ. ಅವ್ರು ಬರೀ ಸದಸ್ಯರು ಬೆಂಬಲ ಮಾಡಿಲ್ಲ. ಪಕ್ಷೇತರ ಮೂರು ಜನ ಸದಸ್ಯರು ನಮ್ಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅರ್ಧದಲ್ಲಿ ಬಿಟ್ಟು ಹೋದಂತ ಚುನಾವಣೆ ಅಧಿಕಾರಿಗೆ, ಅರ್ಧದಲ್ಲೇ ಬಿಟ್ಟು ಹೋದಂತ ಚುನಾವಣೆ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಚುನಾವಣಾ ಅಧಿಕಾರಿಗೆ, ಭ್ರಷ್ಟ ಉಸ್ತುವಾರಿ ಸಚಿವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಸಂವಿಧಾನ ಅಧಿಕಾರಿಗಳ ಕೈಗೊಂಬೆ ಕೆಲಸ ಮಾಡಿದ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ ಕೈಗೊಂಬೆ ಕೆಲಸ ಮಾಡಿದ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಕೆಲಸ ಮಾಡಿದ ಅಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ನಲ್ಲಿ ಕೈಗೊಂಬೆ ಆದಂತಹ ಆಡಳಿತಕ್ಕೆ.
ಮಾಡಿದ ಅಧಿಕಾರಿಗಳಿಗೆ.
ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋರ್ಟಿನ ಆದೇಶವನ್ನು ಉಲ್ಲಂಘಿಸಿದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನ್ಯಾಯಾಲಯ ಆದೇಶವನ್ನು ಉಲ್ಲಂಘನೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಅಧಿಕಾರಿಗಳ ದುರ್ಬಳಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಮಾಡಿ ಗಲಾಟೆ ಮಾಡಿದಾಗ ಈ ಪ್ರೊಸೆಸ್ನಿಂದ ಈ ಪ್ರಕ್ರಿಯೆಯಿಂದ ಬಿಟ್ಟು ಚುನಾವಣಾಧಿಕಾರಿ ಬಿಟ್ಟು ಓಡಿ ಹೋಗಿದ್ದಾರೆ. ಹೀಗಾಗಿ ಇನ್ನೂ ಐದು ಗಂಟೆವರೆಗೆ ಈ ಚುನಾವಣೆಯ ಸಮಯ ಅದರೊಳಗೆ ಸಂಪೂರ್ಣ ಈ ಪ್ರೊಸೆಸ್ ಅನ್ನು ಮುಗಿಸಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಚುನಾವಣಾಧಿಕಾರಿ ಸಂಪೂರ್ಣ ಸಂವಿಧಾನ ವಿರೋಧಿ ನಡೆಯದ. ಈಗ ನ್ಯಾಯಾಲಯ ಏನು ಆದೇಶ ಮಾಡಿತ್ತು ಅದಕ್ಕೂ ಕೂಡ ಅಗೌರವ ಮಾಡಿದಾರೆ. ಸಂಪೂರ್ಣ ಐದು ಗಂಟೆವರೆಗೆ ಸಮಯ ಅದ ಇದ್ದು ಈ ಪ್ರೊಸೆಸ್ ಅನ್ನು ಮುಗಿಸಿ ಹೋಗಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಈಗ ಮಹಾಪೌರದ ಚುನಾವಣೆ ಸಂಪೂರ್ಣ ಅದರದ ಪ್ರೊಸೆಸ್ ಕಂಪ್ಲೀಟ್ ಆಗ್ಯದ. ಉಪಮಹಾಪೌರದ ಮಾತ್ರ ಪೆಂಡಿಂಗ್ ಇಟ್ಕೊಂಡು ಕೊಂಡಿದ್ದಾರೆ. ಅದಕ್ಕೆ ಎಲ್ಲಿವರೆಗೆ ಈಗ ನೀವು ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ನಿಲ್ಲಿಸಿದಿರಿ, ಅದನ್ನು ಸಂಪೂರ್ಣ ಅದನ್ನು ಮಾಹಿತಿಯನ್ನು ಕೊಡ್ಬೇಕು, ಅದನ್ನು ಪ್ರೊಸೀಡಿಂಗ್ ಕೊಡ್ಬೇಕಂತ ನಮ್ಮ ನಾಯಕರೆಲ್ಲರೂ ಒಳಗಡೆ ಎಲ್ಲ ಸದಸ್ಯರು ಧರಣಿ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಈ ಒಂದು ಸಂಪೂರ್ಣ ಈ ಪ್ರಕ್ರಿಯೆ ಇದನ್ನು ಮುಗಿಸದೇ ಇದ್ರೆ ನಾವು ಇಡೀ ಪ್ರಕ್ರಿಯೆಯನ್ನು ಇಡೀ ರಾಜ್ಯಾದ್ಯಂತ ನಾವು ಇಡೀ ಜಿಲ್ಲಾದ್ಯಂತ ನಾವು ಹೋರಾಟಕ್ಕೆ ಇದನ್ನು ತೆಗೆದುಕೊಳ್ತೀವಿ. ಈ ಸರ್ಕಾರದ ಕೈಗೊಂಬೆಯಾಗಿ ಏನು ವರ್ತಿಸಕತ್ತಾರ ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಸಂವಿಧಾನ ವಿರೋಧಿ ನಡೆಯನ್ನು ಅನುಸರಿಸ್ತಾ ಇದ್ದಾರೆ ಅಧಿಕಾರಿಗಳು, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಅಬಿದ್ ಭಾಯ್.
ಸಲ್ಲಿಕೆಯ ಕಾರ್ಯಕ್ರಮದಿಂದ ಹಿಡಿದು ನಮ್ಮ ಉಪಮಹಾಪೌರ ಅಭ್ಯರ್ಥಿಗಳಾದಂಥ ಶ್ರೀಮತಿ ಸುಮಿತ್ರಾ ಜಾಧವ್ ಅವರು ಅವರ ಪರವಾಗಿ ಮತ ಹಾಕುವವರಿಗೆ ಎಲ್ಲ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಇದರ ಅರ್ಥ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ. ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು, ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ, ಸ್ವಲ್ಪ ಸಭೆಯನ್ನು ಮುಂದೂಡಿದ್ದೀನಿ ಅಂತ ಇಷ್ಟೇ ಹೇಳಿದ್ರು. ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕು. ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ, ಗೊಂದಲ ಮಾಡಿದ್ರೆ, ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನುವಂಥದ್ದು ಮಹಾಪೌರ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಡ್ತು. ಯಾಕೆ ನನಗೆ ವಿಶ್ವಾಸ ಇದೆ, ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು, ನಲವತ್ತಾರು ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ, ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇನು ಸೇರ್ಪಡೆ ಮಾಡುವಂಥದ್ದಾಗಿದೆ. ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟ ಹೇಳಿದೆ, ಅದನ್ನು ಪ್ರತ್ಯೇಕವಾಗಿ ಇಡಬೇಕು, ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರದು. ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ. ನಾವೆಲ್ಲ ಅದಕ್ಕೆ ಸಹಿ ಮಾಡಿದ್ವಿ. ಮುಂದೆ ನಮ್ಮ ಮಾನ್ಯ ಚುನಾವಣಾಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು, ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು, ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದರೆ, ನಮ್ಮ ಸರ್ಕಾರ ಇದೆ, ನಾವು ಮೂವತ್ತೈದು ಮಂದಿನೂ ನಾವು ಡಿಸ್ಕ್ವಾಲಿಫೈ ಮಾಡೋ ಶಕ್ತಿ ಇದೆ ಅನ್ನುವಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕೀಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳಿದ್ದಾರೆ ಹೊರತು ಎಲ್ಲಿಯೂ ಸಹ ಇಡೀ ನಮ್ಮ ಉಪಮಹಾಪೌರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ. ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರದ ಮಹಾನಗರ ಪಾಲಿಕೆ ಸದಸ್ಯರು ಸುಮಾರು ಈಗ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಕಾದೀವಿ. ಚುನಾವಣಾಧಿಕಾರಿಗಳು ಬರ್ತಾರೆ, ನಮ್ಗೆ ವಿಶ್ವಾಸ ಇದೆ. ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಸೀಲ್ಡ್ ಏನು ಚುನಾವಣೆ ಏನೇನಾಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರಂತ ವಿಶ್ವಾಸ ಇಟ್ಟಿದ್ದೀವಿ. ಅವರು ಬರಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ನಿಮಿಷವರೆಗೆ ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂತೆ ನಾವು ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ, ನಮಗೆ ತೋರಿಸಿದ್ದಾರೆ. ಮತ್ತು ಈ ಚುನಾವಣೆ ಬಗ್ಗೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ. ಈ ನಾಲ್ಕು ಏನು ವಿಧಾನ ಪರಿಷತ್ತನ್ನು ಅಕ್ರಮವಾಗಿ ಏನು ಸೇರ್ಪಡೆ ಮಾಡಿದ್ದಾರೆ, ಇವರು ದ್ವಿ ಮತದಾರ ಇರೋದ್ರಿಂದ, ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇವರು ಡಿಸ್ಕ್ವಾಲಿಫಿಕೇಷನ್ ಬಗ್ಗೆ ಚರ್ಚೆ ಅಲ್ಲಿ ಬರುವುದಿದೆ, ಆಸ್ತಿ ಘೋಷಣೆ ಬಗ್ಗೆ ಬರೋದಿದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೀವಿ. ನಮ್ಮ ವಿಜಯ ಆಗಿದೆ. ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ, ನಾವು ಎರಡು ಮತಕ್ಷೇತ್ರದಲ್ಲಿ ಗೆಲ್ಲ ಗೆಲ್ತೀವಿ. ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಅನಾರು ಮಾಡಿದ್ರೆ ಆರು ಮತಗಳ ದಾಖಲೆ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮೊದಲೇ ಸಲ ನಾವು ಈ ಒಂದು ಮಹಾನಗರ ಪಾಲಿಕೆಯನ್ನು ಭಾರತೀಯ ಜನತಾ ಪಾರ್ಟಿ ವಶಪಡಿಸ್ಕೋತೀವಿ.
ಸರ್, ಇದು ಉಪಮೇಯರ್ ಸ್ಥಾನಕ್ಕೂ ಅಥವಾ ಮೇಯರ್ ಸ್ಥಾನ?
ಆಸ್ತಿ ವಿವರಣೆ ಆಸ್ತಿ ವಿವರಣೆ ಕೊಟ್ಟಿಲ್ಲ, ಅದಕ್ಕೆ ಸದಸ್ಯತ್ವನ ಹೋಗುತ್ತೆ ಇದೆಲ್ಲ. ಈಗ
ಆಸ್ತಿ ವಿವರಣೆ ಮಾಡಿದ್ದು ತಪ್ಪು. ಅವರು ಮಹಾಪೌರಿಗೆ ನಾವೆಲ್ಲ ಅಲ್ಲೇನಿದೆ ಕಾನೂನು ಎಲ್ಲ ಮಾನ್ಯ ಶಾಸ್ ಏನು ನಮ್ಮ ಜನಪ್ರತಿನಿಧಿಗಳದಾರ ಕಾರ್ಪೊರೇಟ್ರು ಮಹಾಪೌರು ಕೊಡಬೇಕು. ಮಹಾಪೌರು ಒಂದು ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವ್ರಿಗೆ ಕೊಡಬೇಕು. ಅವರು ಎಲ್ಲರದು ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು. ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದನ್ನು ಯಾವುದೂ ಮಾಡಿಲ್ಲ. ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರಿದ್ರಲ್ಲ ಮಹಾನಗರ ಪಾಲಿಕೆ, ಅವ್ರು ನೋಟಿಸ್ ಕೊಡ್ಬೇಕು ಯಾರಿಗೆ, ನೀವು ನೀವು ಇಂಥದ್ದು ಆಸ್ತಿ ಘೋಷಣೆ ಮಾಡಿಲ್ಲ, ನೀವು ತಕ್ಷಣ ಕೊಡಬೇಕು, ಇಲ್ಕಂದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಆಗ್ತದಂತೆ. ಆ ಪ್ರಕ್ರಿಯೆಯೂ ಅಂದಿನ ಆಯುಕ್ತರಾದಂಥ ಸೌದಾಗರರು ಮಾಡಿಲ್ಲ. ಈ ಎಲ್ಲ ಪ್ರಕ್ರಿಯೆಗಳು ಲ್ಯಾಪ್ಸಸ್ ಆಗಿದ್ದು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಿಂದ
ಮೇಯರ್ ಅವ್ರಿಗೆ ಆಸ್ತಿ ಪ್ರಮಾಣ ಪತ್ರನ ಎಲ್ಲ ಕೊಟ್ಟಿದ್ದೀವಿ ಅಂತ ವಿಡಿಯೋನು ಕೂಡ ಮಾಡ್ಕೊಂಡಿದ್ದೀವಿ.
ಕೊಟ್ಟಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತು ಪಕ್ಷೇತರ ಎಲ್ಲ ಮೂವತ್ತೈದು ಜನನು ಕೊಟ್ಟಾರೆ. ನಾವು ಅಷ್ಟೇ ಅಂತ ಹೇಳೋದಿಲ್ಲ. ಮೂವತ್ತೈದು ಜನರೊಳಗೆ ನಮ್ಮ ರಾಜೀವ್ ಮಗಿಮಠರು ಅದನ್ನು ಕೊಟ್ಟು ಅದನ್ನು ದಾಖಲೆಯನ್ನು ತೊಗೊಂಡಾರ. ಉಳಿದ ಮೂವತ್ತ್ನಾಲ್ಕು ಜನರದು ಮಹಾನಗರ ಪಾಲಿಕೆಯ ಮಹಾಪೌರ ಕೊಟ್ಟಿಲ್ಲ. ಲ್ಯಾಪ್ಸ್ ಆಗಿದ್ದು ಅವ್ರ ಕಡೆಯಿಂದ, ನಮ್ಮ ಯಾವ ಸದಸ್ಯರಿಂದ ಲ್ಯಾಪ್ಸ್ ಆಗಿಲ್ಲ.
ಸರ್, ಈಗ ಪ್ರೊಸೆಸ್ ಇದು ಮೇಯರ್ ಸ್ಥಾನಕ್ಕೆ ಮಾತ್ರನಾ, ಉಪಮೇಯರ್ ಸ್ಥಾನಕ್ಕೂ ಹೇಗೆ ಸರ್?
ಈಗ ಡಿ ಸಿ ಆಫೀಸ್ಗೆ ಹೋಗ್ತೀರೇನು ಸರ್?
ಮೇಯರ್ನು ಆಗೈತಿ, ಉಪಮೇಯರು ಆಗೈತಿ.
ರದ್ದು ಮುಂದೂಡಿಕೆ ಅಂತ.
ಯಾವುದೂ ರಾ ಇವ್ರು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಚುನಾವಣೆ ಅಧಿಕಾರಿ ಉಪಮಹಾಪೌರದೂ ಇಪ್ಪತ್ನಾಲ್ಕು ಓಟ್ ಬಿದ್ದಾವೆ. ನಾವೆಲ್ಲ ಇಪ್ಪತ್ನಾಲ್ಕು ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಓಟ್ ಹಾಕೀವಿ. ಅವರು ಎಲ್ಲಿ ತಪ್ಪ್ಯಾರಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ, ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ. ಏನು ಮಾಡ್ಯಾರಪ್ಪ ಅಂದರೆ, ಏನು ಮು ನಮ್ಮ ಚುನಾವಣಾಧಿಕಾರಿಗಳು ಶ್ರೀಮತಿ ವಿಮಲಾ ಮೊಹಮ್ಮದ್ ರಫಿ ಕಾಣೆ ವಿರೋಧ ಇರೋರು ಕೈ ಎತ್ತಬೇಕಂತ ಹೇಳಿದ್ರು. ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಎತ್ತಿದ್ವಿ. ಯಾರ್ದು ಲ್ಯಾಪ್ಸಸ್ಸು? ಚುನಾವಣಾ ಅಧಿಕಾರಿ ಲ್ಯಾಪ್ಸಸ್, ನಮ್ಮದು ಏನೂ ಇಲ್ಲ. ಅದರ ಅರ್ಥ ವಿಮಲಾ ಕಾಣೆ ಸೋತು ಹೋಗಿದ್ದಾರೆ, ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟಾರೆ.
ಸುಮಿತ್ರಾ ಜಾಧವ್.
ಇಲ್ಲಿ ಏನೂ ಪ್ರಕ್ರಿಯೆ ಉಳಿದಿಲ್ಲ, ಕೇವಲ ಕೋರ್ಟ್ ಆದೇಶ ಮಾಡ್ತದೆ, ನಮ್ಮ ಎರಡು ಗೆಲ್ತೀವಿ. ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪುರ ನಗರ ಪಾಲಿಕೆಯಲ್ಲಿ ಮಾಡ್ತೀವಿ.
ಈಗ ಡಿ ಸಿ ಆಫೀಸ್.